ಎಲ್ರಿಗೂ ನಮಸ್ಕಾರ. ಇವತ್ತು ವಿಜಯದಶಮಿ. ಎಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತ ಆಶಿಸ್ತಾ, ಇವತ್ತಿನ ವಿಶೇಷ ಏನು ಅಂದ್ರೆ, ಇವತ್ತು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ, ಶುರು ಮಾಡ್ಬೇಕಾದ್ರೆ ಮುಹೂರ್ತ ನೋಡ್ಬೇಕಾಗಿಲ್ಲ. ಇಡೀ ದಿವಸ ಎಷ್ಟೊತ್ತಿಗೆ ಬೇಕಾದ್ರೂ ಶುರು ಮಾಡ್ಬೋದು. ಹಾಗೆ ಇವತ್ತು ಸೂಚಿಶ್ ಝೂಶಿಶ್ ಅನ್ನೋ ಒಂದು ಆ್ಯಪ್ನ ಲಾಂಚ್ ಮಾಡ್ತಾ ಇದ್ದಾರೆ. ಇದು ನಮ್ಮಂತ ಫುಡ್ ಬ್ಲಾಗರ್ಸ್ಗೆ, ತಿಂಡಿ ಪೋತರಿಗೆ ಬಹಳ ಉಪಯೋಗ ಆಗ್ತಕ್ಕಂಥ ಆ್ಯಪು. ಏನಂದ್ರೆ, ನಾವು ಕ್ಯೂ ಅಲ್ಲಿ ನಿಂತ್ಕೋಬೇಕಾಗಿಲ್ಲ, ಆ್ಯಪಲ್ಲೇ ಆರ್ಡರ್ ಮಾಡ್ಬೋದು, ಆ್ಯಪಲ್ಲೇ ಪೇಮೆಂಟ್ ಮಾಡ್ಬೋದು. ನಮ್ಮ ಐಟಮ್ ರೆಡಿ ಆದ ತಕ್ಷಣ ನಮ್ಗೆ ಇಂಟಿಮೇಷನ್ ಬರುತ್ತೆ, ನಾವು ಹೋಗಿ ತಗೋಬೋದು. ತಗೊಳಕ್ ಕೂಡ ಕ್ಯೂ ಅಲ್ಲಿ ನಿಂತ್ಕೋಬೇಕಾಗಿಲ್ಲ. ರೆಸೀಟ್ ಕೂಡ ಏನು ಏನ್ ರೆಸೀಟು ನಮಗೆ ಕ್ಯಾಶ್ ಕೌಂಟ್ರಲ್ಲಿ ಸಿಗತ್ತೆ, ಅದೇ ರೆಸೀಟು ನಮಗೆ ಫೋನಲ್ಲಿ ಸಿಗತ್ತೆ. ಈ ರೀತಿ ನಮ್ಮ ನಮ್ಮ ಒಂದು ಏನು ಆಸೆ ಇದೆ, ತಿನ್ನಬೇಕು ಅನ್ನೋ ಆಸೆ ಇದೆ, ಅದು ಬಹಳ ಕಂಫರ್ಟಬಲ್ ಆಗಿ ಆಗುವಂತ ಒಂದು ಆ್ಯಪ್ ಇದು. ಝೂ ಚಿಸ್ ಅಂತ ಈ ಆ್ಯಪ್ ಹೆಸರು. ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಯಾವುದೇ ಹೋಟ್ಲು ಇದಕ್ಕೆ ರಿಜಿಸ್ಟರ್ ಆಗಿರುತ್ತೆ, ಆ ಹೋಟ್ಲ್ಗೆ ಹೋದಾಗ ನಾವು ಸುಲಭವಾಗಿ ನಮ್ಮ ಐಟಮ್ನ ತಗೊಂಡು ತಿನ್ಬೋದು. ಕ್ಯೂ ಅಲ್ಲಿ ರಶ್ ಅಲ್ಲಿ ಹೋಗುವಂತ ಅವಶ್ಯಕತೆ ಇಲ್ಲ. ಇವತ್ತು ನಿಮಗೆ ಗೊತ್ತಿರೋ ಹಾಗೆ ಹಲವಾರು ಹೋಟೆಲ್ಗಳಲ್ಲಿ ಆ, ತಿಂಡಿಗಳು ತುಂಬಾ ಚೆನ್ನಾಗಿದ್ದು ತುಂಬಾ ರಶ್ ಇರುತ್ತೆ, ಕ್ಯೂ ಅಲ್ಲಿ ನಿಂತ್ಕೋಬೇಕಾಗುತ್ತೆ. ಆ ಕ್ಯೂ ಎಲ್ಲ ಅವಾಯ್ಡ್ ಮಾಡುವಂತ ಒಂದು ಆ್ಯಪ್ ಬಂದಿದೆ. ಆ ಆ್ಯಪ್ ಇವತ್ತು ಲಾಂಚ್ ಆಗ್ತಿದೆ. ಬಹಳ ಖುಷಿ ಆಗ್ತಿದೆ ಅದ್ರ ಬಗ್ಗೆ. ಆ, ನಾನು ತಿಂಡಿ ಪೋತ ಆಗಿರೋದ್ರಿಂದ, ಆ, ಮತ್ತೆ ನಾವು ಬೊಂಬಾಟ್ ಭೋಜನ ಮಾಡೋದ್ರಿಂದ ಈ ಒಂದು ಆ್ಯಪ್ಗೂ ನಮಗೂ ಬಹಳ ನಿಕಟವಾದ ಸಂಬಂಧ ಅಂದ್ರೆ ತಪ್ಪಾಗೋದಿಲ್ಲ. ಇಂಥ ಒಂದು ಆ್ಯಪ್ ಮಾಡಿದ್ದು ನಿಜವಾಗ್ಲೂ ಬಹಳ ಖುಷಿ ಆಯ್ತು. I wish them all the best. ಈ ಆ್ಯಪ್ನ ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ಯಾವುದೇ ಹೋಟ್ಲ್ಗೆ ಹೋದ್ರೂ ಕ್ಯೂ ಅಲ್ಲಿ ನಿಂತ್ಕೋಬೇಕಾಗಿಲ್ಲ. ಸೀಟಿಂಗ್ ಆಗ್ಬೋದು, ಸೆಲ್ಫ್ ಸರ್ವಿಸ್ ಆಗ್ಬೋದು, ಯಾವುದೇ ಹೋಟ್ಲಲ್ಲೂ ಕ್ಯೂ ಅಲ್ಲಿ ನಿಂತ್ಕೋಬೇಕಾಗಿರಲ್ಲ, ಸೀಟ್ಗೋಸ್ಕರ ಕಾಯ್ಬೇಕಾಗಿರಲ್ಲ. ನಿಮಗಾಗಿ ಒಂದು ನಿಗದಿತವಾದಂಥ ಸಮಯ, ನಿಗದಿತವಾದಂಥ ಜಾಗ ಎಲ್ಲ ರೆಡಿಯಾಗಿರುತ್ತೆ. ಡೌನ್ಲೋಡ್ ಮಾಡ್ಕೊಳ್ಳಿ, ತಿನ್ನೋದನ್ನ ಎಂಜಾಯ್ ಮಾಡಿ. Thank you, thank you so much, thank you.
ತುಂಬಾ ಖುಷಿ ಸರ್. ಯಾಕಂದ್ರೆ ಒಂದು ಹೊಸ ಶುರುವಾತ್. ಆ, ನಮಗೆ ಸಿನಿಮಾ ಮುಹೂರ್ತಗಳು ಅದಕ್ಕೆಲ್ಲ ಹೋದಾಗ ಒಂದು ಥರದ ಶುರುವಿಗೆ ಸಾಕ್ಷಿ ಆಗೋದಿದೆ ಗೊತ್ತಾ, ಮನಸ್ಸಿಗೆ ಒಂದು ಥರದ ಖುಷಿ ಕೊಡುತ್ತೆ. ನಾನು ಅವಾಗಲೇ ಅಲ್ಲಿ ಸ್ಟೇಜ್ ಮೇಲೆ ಹೇಳ್ದಂಗೆ ಆ, ಸಿಕ್ಕಾಪಟ್ಟೆ ಫುಡಿ ನಾನು. ಆ, ಊಟ ಅಂತಿದ್ದಂಗೆ ಮೊದಲು ನಿಲ್ಲುವಂಥವನು. ಎಲ್ಲಾನು ಮಾರ್ಕ್ ಮಾಡ್ತಾ ಬರ್ತಾ ಇರ್ತೀನಿ, ಇಂಥ ಹೋಟ್ಲು ಅಂತ ಹೋಟ್ಲು ಹಂಗೆ ಅಂತ. ನೀವು- ನೀವು ನಂಬಲ್ಲ, ನನ್ನ ಮೊಬೈಲ್ನಲ್ಲಿ ಒಂದು ಫೋಲ್ಡ್ರೆ ಮಾಡಿಟ್ಟಿರ್ತೀನಿ, ಯಾವ್ದ್ಯಾವ್ದು ಟ್ರೈ ಮಾಡಬೇಕು, ಮಸ್ಟ್ ಟ್ರೈ, ದೋಸೆ ಅದು, ಖಾಲಿ ದೋಸೆ ಅದು, ಮಸಾಲೆ ದೋಸೆ, ಯಾವ ಏರಿಯಾ ಯಾವುದು. ಸೊ ಈ ಥರದ ಅವನೊಬ್ಬನಿಗೆ ಆ, ತನಗೆ ಇಷ್ಟವಾದಂಥ ಒಂದು ಕ್ಷೇತ್ರದ ಒಂದು ಹೊಸ ಪ್ರಯತ್ನಕ್ಕೆ ಸಾಕ್ಷಿ ಆಗುವಂಥದ್ದು ಇದೆ ಗೊತ್ತಾ, ಅದರ ಶುರುವಿಗೆ ಸಾಕ್ಷಿ ಆಗುವಂಥದ್ದು ಇದೆ ಗೊತ್ತಾ. ಅಲ್ಲಿ ತುಂಬಾನೇ ಆ, ಖುಷಿ ಕೊಟ್ಟಿರುವಂಥದ್ದು. ಯಾಕೆಂತಂದ್ರೆ ಇವತ್ತು ಆ, ಈ ಫುಡ್ ಡೆಲಿವರಿ ಆ್ಯಪನ್ನು ತಮ್ಮ ಮೊಬೈಲ್ನಲ್ಲಿ ಇಲ್ಲದೆ ಇರುವಂಥವ್ರನ್ನ ಮೋಸ್ಟ್ಲಿ ಕಮ್ಮಿ ನೋಡೋದು ನಾವು, ಇಲ್ವೇ ಇಲ್ಲ ಅಂತ ಅನ್ಸುತ್ತೆ. ಪ್ರತಿಯೊಬ್ಬರ ಮೊಬೈಲ್ನಲ್ಲೂ ಕೂಡ ಇವತ್ತು ಫುಡ್ ಡೆಲಿವರಿ ಆ್ಯಪಿನ ಸುಮಾರಿದೆ, ಅದರಲ್ಲಿ ಯಾವುದೋ ಒಂದನ್ನ ಯೂಸ್ ಮಾಡ್ತಾನೆ ಇರ್ತಾರೆ. ಆ, ತುಂಬ ಒಳ್ಳೆಯ, ಯಾಕಂದ್ರೆ ಇವತ್ತಿನ ಲೈಫ್ ಸ್ಟೈಲ್ ಇದೆಯಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ, ಟೈಮ್ ಇಲ್ಲ. ನಾವಾಗೆ ಹೋಗಿ ಕುತ್ಕೊಂಡು ಆ, ಅಲ್ಲಿ ಊಟವನ್ನ ಇದನ್ನ ಟೈಮ್ ಎಲ್ಲ ಟೈಮಲ್ಲೂ ಇರೋಕ್ಕಾಗಲ್ಲ. ಆವಾಗ ಆ, ನಮಗಿದು ತುಂಬಾ ತುಂಬಾ ದೊಡ್ಡ ಸಾಧನವಾಗಿ ಬರುವಂಥದ್ದು ಫುಡ್ ಆ್ಯಪ್. ಈ ನಿಟ್ಟಿನಲ್ಲಿ ಆ, ಇವತ್ತು ನಮ್ಮ ಕನ್ನಡಿಗರೊಬ್ರು ಫುಡ್ ಆ್ಯಪನ್ನು ಇವತ್ತು ಶುರು ಮಾಡ್ತಾ ಇರುವಂಥದ್ದು ಮಾರುತಿ ಅವರು, ಮಾರುತಿ ಅವರಿಗೆ ಸೇರ್ಬೇಕಾಗಿರುವಂತಹ ಕ್ರೆಡಿಟ್ಸ್ ಅದು. ಝೂಸೀಸ್ ಅನ್ನುವಂಥ ಹೆಸರಿನಲ್ಲಿ, ಅದು ರುಚೀಸ್ ಅಂತಾನೂ ಸ್ವಲ್ಪ ಆ, ಸ್ವಲ್ಪ ಕನೆಕ್ಟ್ ಆಗುತ್ತೆ, ಅದು ರುಚೀಸ್ ಅಂತಾನೂ ಆಗುತ್ತೆ. ಆ, ಈ ರುಚಿಯನ್ನ ನಿಮ್ಮ ಆ, ಮನೆಗೆ, ನಿಮ್ಮ ಡೈನಿಂಗ್ ಟೇಬಲ್ಗೆ ತರುವಂತಹ ಒಂದು ಆ್ಯಪ್ ಇದು. ಅಷ್ಟು ಮಾತ್ರವಲ್ಲದೆ ಅವ್ರು ಇನ್ನೊಂದು ಎರಡು ಮೂರು ತುಂಬಾ ಒಳ್ಳೆಯ ಫೀಚರ್ಸ್ ಅನ್ನ ನನಗೆ ಹೇಳಿದ್ರು. ನನಗೆ ಈಗ ನೋಡಿ, ಇಲ್ಲೇನೆ ನಾವು ಒಂದು ಊಟ ಅಥವಾ ನಮ್ದೇನೋ ನಮ್ಗೆ ಇಷ್ಟವಾಗಿರುವಂತಹ ಒಂದು ತಿಂಡಿಯನ್ನ ಆರ್ಡರ್ ಮಾಡಿದ್ರೆ ಒಂದು ದೊಡ್ಡ ಸಾಲಿರುತ್ತೆ. ಈ ಈ ಆ್ಯಪಿನ ಮುಖಾಂತರ ನೀವು ಬರೋದಕ್ಕಿಂತ ಮುಂಚೆನೆ ಅವ್ರಿಗೆ ಆರ್ಡರ್ ಮಾಡಿ ನೀವು ಇಟ್ಟಿದ್ರೆ ಈ ಲೈನನ್ನು ಕೂಡ ನೀವು ಬೈಪಾಸ್ ಮಾಡ್ಬೋದು. ನಮ್ಗೆ ಬರ್ತಿದ್ದಂಗೆ, ನಿಮ್ಮ ನಂಬರ್ ಬರ್ತಿದ್ದಂಗೆ ನಾವು ಅಲ್ಲಿಗೆ ಹೋಗುವಂಥದ್ದು. ಇನ್ನೊಂದು ಹೇಳಿದ್ರು ರೀ, ನಂಗೆ ತುಂಬಾನೇ ಆ, ನನಗೆ ಬಹಳ ಇದಾಗಿದ್ದೇನು ಅಂತಂದ್ರೆ, ಈಗ ಒಂದು ಆ- ಏನೋ ಒಂದು ಊಟವನ್ನ ಆರ್ಡರ್ ಮಾಡ್ತೀವಿ ಇದೇ ಹೋಟೆಲ್ ಅಂತ ಅನ್ಕೊಳ್ಳಿ. ನಿಮಗೆ ಆ, ನೀವು ಬಂದಿರ್ತೀರಾ, ಆದ್ರೆ ನಿಮಗೆ ಒಳಗಡೆ ಬಂದು ಗಾಡಿ ನಿಲ್ಲಿಸಿ ಅಲ್ಲೆಲ್ಲೋ ಪಾರ್ಕ್ ಮಾಡಿ ಬಂದು ಪಾರ್ಸಲ್ ತಗೊಂಡು ಹೋಗಕ್ ಆಗದೆ ಹೋದಂತ ಪಕ್ಷದಲ್ಲಿ ನೀವು ಅಲ್ಲಿ ಮುಂದ್ಗಡೆ ಗಾಡಿ ನಿಲ್ಸ್ಕೊಂಡಿದ್ರೆ ನಿಮ್ಗೆ ಆರ್ಡರ್ ಆಯ್ತು ಅಂತಂದ್ರೆ ಒಳಗಡೆಯಿಂದ ನಿಮ್ ಕಾರ್ಗೆ ತಗೊಂಡು ಪಾರ್ಸಲ್ನ ಕೊಡ್ತಾರೆ. ಎಷ್ಟು ಆ ನೋಟಿಫಿಕೇಶನ್ ಬರುತ್ತಾ?
ನೋಟಿಫಿಕೇಶನ್ ಬರುತ್ತೆ.
ಬನ್ನಿ ನೋಡಿ, ಇಲ್ಲಿದ್ದಾರೆ ನೋಡಿ ಗೆಳೆಯರು.
ಅವರಿಗೂ ನೋಟಿಫಿಕೇಶನ್ ಹೋಗುತ್ತೆ ಇಮಿಡಿಯೇಟ್.
ನೋಟಿಫಿಕೇಶನ್ ಹೋಗುತ್ತೆ, ಕರೆಕ್ಟ್ ತಾನೆ ಸರ್? ಹ್ಮ್ ಇಮಿಡಿಯೇಟ್ ಬಂದು ನಿಮ್ ಕಾರ್ಗೆನೆ ಆ ಡೆಲಿವರಿಯನ್ನ ಕೊಡ್ತಾರೆ.
ಹೌದು, ಇಮಿಡಿಯೇಟ್ ಬಂದು
ಬಹಳ ಹೊಸದಿದು, very innovative, very useful, very much useful. ನನ್ಗಂತೂ ನನ್ಗನ್ಸಿದ್ದೇನಂತ ತುಂಬಾ ನೋಡಿ, ಆಕ್ಚುಲಿ ನಮ್ ಗಾಡಿ ಪಾರ್ಕಿಂಗ್ ಮಾಡೋದಕ್ಕೆ ನಾವು ಸುಮಾರು ದೂರ ಹೋಗಿ ಗಾಡಿ ಪಾರ್ಕ್ನ ಮಾಡ್ಬಿಟ್ಟು ಬಂದಿದ್ದೀವಿ. ಆ, ಪ್ರತಿಯೊಂದು ಊಟವನ್ನ ಆರ್ಡರ್ ನಾವು ಆರ್ಡರ್ನ ತಗೊಳ್ಳುವಂತ ಟೈಮಲ್ಲಿ ನಮ್ಗೆ ಆಗ್ತಾ ಸಿಗದೆ ಇರ್ಬೋದು, ಸಿಕ್ಕಾಪಟ್ಟೆ ಟ್ರಾಫಿಕ್. ನೀವು ನೀವು ಬಂದು ಅಲ್ಲಿ ನಿಮ್ಗೆ ನೋಟಿಫಿಕೇಶನ್ ಬರ್ತಿದ್ದಂಗೆ ನಿಮಗೆ ತಂದು ಕೊಡ್ತಾರೆ. ಈ ತರದ್ದು
ಹದಿನೈದು ಸೆಕೆಂಡ್ ಒಂದು ವಿಡಿಯೋ ಅದರಲ್ಲಿ ಅಪ್ಲೋಡ್ ಮಾಡ್ಬೋದು. ಬರೀ ಫುಡ್ಡೀಸ್ ಮಾತ್ರ, ಫುಡ್ಡೀಸ್ ಮಾತ್ರ.
ಮಾಡ್ಬೋದಾ? ಸೂಪರ್. ನೋಡಿ, ಈ ತರದ್ದು ಇರ್ಲಿ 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 ಆಯ್ತಾ.
ಸರ್,
ಈ ತರದ್ದು ಒಂದಿಷ್ಟು ಹೊಸ ಬಗೆಯ ಫೀಚರ್ಸ್ ಅನ್ನ ಆಡ್ ಮಾಡಿರುವಂತದ್ದು ಆ, ನನಗಂತೂ ಬಹಳ ಇಷ್ಟವಾಗಿರುವಂತ ಆ್ಯಪ್ ಇದು. ಆ, ತುಂಬಾ ಒಳ್ಳೇದಾಗ್ಲಿ ಎಲ್ಲರಿಗೂ ಕೂಡ ಊಟವನ್ನ ತಲುಪಿಸುವಂತದ್ದು. ಇದು ಬರೀ ಆ್ಯಪ್ ಮಾತ್ರ ಅಲ್ಲ, ಒಂದು ಸತ್ಕಾರ್ಯ, ಒಂದು ಪುಣ್ಯದ ಕೆಲಸ, ಊಟವನ್ನ ಮನೆಗೆ ತಲುಪಿಸುವಂಥದ್ದು. ಸೊ ಇದರ ಉಪಯೋಗ ಎಲ್ಲರಿಗೂ ತಲುಪುವಂಥದ್ದಾಗ್ಲಿ. ಒಬ್ಬ ಕನ್ನಡಿಗರು ಇವತ್ತು ಈ ತರದ ಒಂದು ಕೆಲಸ ಮಾಡ್ತಾ ಇರುವಂಥದ್ದು ಇನ್ನೊಬ್ಬ ಕನ್ನಡಿಗನಾಗಿ ಅಷ್ಟೇ ಹೆಮ್ಮೆ ಇದೆ ನನಗೆ. ಆ, ದೇಶಾದ್ಯಂತ ಪಸರಿಸ್ಲಿ ಈ ಒಂದು ಆ್ಯಪ್ ಅಂತ ಅನ್ನುವಂಥದ್ದು ನನ್ನ ಆಶಯ ಸರ್.
ಸರ್, ನೀವು ಫುಡ್ಡಿ ಅಂತ ಹೇಳಿದ್ರು, ನಿಮಗೆ ಯಾವ್ದು ತುಂಬಾ ಇಷ್ಟ ಫುಡ್ ಎಲ್ಲ?
ನನಗೇನು ಇಷ್ಟ ಇಲ್ಲ ಅನ್ನಿ.
ಊಟನೇ ಇಷ್ಟ ಸರ್ ನನಗೆ.
ಮೇಡಮ್ ಯಾವ್ದು ತುಂಬಾ ಚೆನ್ನಾಗಿ ಮಾಡ್ತಾರೆ ಮನೇಲಿ ಅಡಿಗೆನ?
ಸರ್ ಹೆಂಗ್ ಗೊತ್ತಾ, ಸೀಸನಲ್ ಅವರೆಕಾಳು ಸೀಸನ್ ನೋಡ್ತಾ ಇದ್ರೆ ಅವರೆಕಾಳ್ದು ಸೀಸನ್, ಇನ್ನೇನೋ ಸೀಸನ್ ಇದ್ದಾಗ ಅದರದ್ದು. ಸೊ ಹಂಗಾಗಿ ನಮ್ಮ ಮನೇಲಿ ನಮ್ಮ ತಾಯಿಯವರ ಅಡಿಗೆ ಎಲ್ಲರಿಗೂ ಕೂಡ ಅವರವರ ತಾಯಿಯ ಅಡಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಆ, ನಮ್ಮ ತಾಯಿ ಅಡಿಗೆನೇ ನನ್ನ ವೈಫ್ ಕಲ್ತಿರೋದು. ಸೊ ಹಂಗಾಗಿ ನನಗೆ ನಮ್ಮ ತಾಯಿ ಅಡಿಗೆ ನಂಗೆ ತುಂಬಾ ಮಿಸ್ ಮಾಡ್ಕೊಳ್ಳಲ್ಲ ನಾನು. ಏನಕ್ಕೆ ಅಂತಂದ್ರೆ ಅದೇ ಅದೇ ಅಡಿಗೆನೇ ಇವ್ರು ಕಲ್ತಿರೋದು. ಹಂಗಾಗಿ ನಾನು ಬಹಳ ವೆರಿ ಮಚ್ ಲಕ್ಕಿ ಈ ನಿಟ್ಟಿನಲ್ಲಿ. ನಾನು ಸ್ವಲ್ಪ ಆ, ಸ್ವಲ್ಪ ವೆಜಿಟೇರಿಯನ್ ನನಗೆ ಜಾಸ್ತಿ ಇಷ್ಟ, ವೆಜಿಟೇರಿಯನ್ ಜಾಸ್ತಿ ಇಷ್ಟ. ಆ, ಈಗ ಹೆಸರಿಸ್ತಾ ಹೋದ್ರೆ ಒಂದು ಅರ್ಧ ಗಂಟೆ ಲಿಸ್ಟ್ ಹೇಳ್ತೀನಿ ನಾನು ನಿಮಗೆ. ವೆರಿ ಮಚ್ ಫೇವ್ರೇಟ್ ಸರ್, ಊಟನೇ ತುಂಬಾ ಇಷ್ಟ ಅದೇ.
ಮತ್ತೆ ಸರ್, ನಿಮ್ದು ನೆಕ್ಸ್ಟ್ ಸಿನಿಮಾ ಅಪ್ಡೇಟ್ಸ್ ಬಗ್ಗೆ ಏನು ಹೇಳ್ತೀರಾ?
ಸರ್, ನೆಕ್ಸ್ಟ್ ಸಿನಿಮಾ ಇನ್ನೊಂದು ಹದಿನೈದು ದಿವಸದಲ್ಲಿ ಒಂದು ಅನೌನ್ಸ್ಮೆಂಟ್ ಬರ್ತಾ ಇರುತ್ತೆ. ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಸಬ್ಜೆಕ್ಟ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಒಂದು ಒಳ್ಳೆ ಟೀಮ್ ಜೊತೆಯಲ್ಲಿ ಮಾಡುವಂತದ್ದು. ಆ, ಬಹಳ ಗ್ಯಾಪ್ ಆಯ್ತು ಸ್ವಲ್ಪ, ನೀವು ಹೇಳಿದ್ರಿ ಅಲ್ಲ, ಚೂಮಂತರ ಆಗಿತ್ತು.
ಅವತಾರ ಪುರುಷ ಆದ್ಮೇಲೆ.
ಚೂಮಂತರ ಆದ್ಮೇಲೆ ಆ, ಈ ವರ್ಷನೇ ಒಂದು ಸಿನಿಮಾ ಶುರು ಆಗುತ್ತೆ sir.
Thank you sir, ಒಳ್ಳೇದಾಗ್ಲಿ.
Thank you sir, thank you sir, thank you.